ಕುಂತ್ಕೊಳ್ರಮ್ಮ, ಅವ್ರು ಆಕಿ ಬರೋಷ್ಟ್ರೊಳಗ ಎಲ್ಲರೂ ಒಂದೊಂದು ಟೀಮ್ ಮಾಡ್ಕೊಳಕ್ ಕುಂದ್ರಿ. ಬೇಗ ಬರ್ತಾಳ ಆಕಿ. ಏನು ಕುಕ್ಕರ್ ಹಿಂಗೋಡ್ ಹಿಂಗ್ ಬರ್ತಾಳ, ಒಣಕ ಹೆಂಗ ಅವಳ ಹಿಂಗೋಡ್ ಹಿಂಗ್ ಬರ್ತಾಳ, ಬೇಗ ಕುಂದ್ರಿ.
ಅತ್ತೆ, ನಾನಂತೂ ನಿಮ್ಮ ಟೀಮೇ ಅತ್ತೆ. ದಿವ್ಯಾ ಅತ್ತೆ, ನಾನು ನಿಮ್ಮ ಟೀಮು.
ನೀವು ನೀವು ಮಾಡ್ಕೊಂಡ್ಬಿಟ್ಟು ನನ್ನನ್ನು ಲಕ್ಷ್ಮಿ ಯಾರು ಬಿಡ್ತೀರಾ?
ಅತ್ತೆ, ನೀವು ನಮ್ಮ ಕಡೆ ಸೇರ್ಕೊಳ್ಳಿ, ಲಕ್ಷ್ಮಿ ಅವ್ರ ಕಡೆ ಸೇರ್ಕೋತಾಳೆ.
ಹ್ಞೂ ಸರಿ ಕಣ್ರಮ್ಮ, ಕುತ್ಕೊಳ್ಳಿ ಎಲ್ಲರೂ. ಓ, ಎಲ್ಲರೂ ಆಗ್ಲೇ ಕುಂತ್ಕೊಂಡ್ಬಿಟ್ಟಿದ್ದೀರಾ. ನಾನು ಯಾರ ಟೀಮು? ಅಯ್ಯೋ ಲಕ್ಷ್ಮಿ, ನೀನು ದಿವ್ಯಾ ಟೀಮ್ ಹೋಗ. ನೀವೆಲ್ಲ ಮಾಡ್ರನ್ ಅವರು, ನಾವೆಲ್ಲ ಈಗಿನ ಕಲ್ಚರ್ ಅವರು, ಹಳೆ ಕಲ್ಚರು. ನೀವು ಆ ಕಡೆ ಹೋಗಿ, ನಾವು ಈ ಕಡೆ ಕುಂತ್ಕೊತೀವಿ. ಸರಿ ಗುಂಡಕೈ, ಆಯ್ತು. ನಾವಂತಿದ್ರಾಗೆ ಸೋಲೇಬಾರ್ದು ಸರಳ. ಲಕ್ಷ್ಮಿ, ನಿಂಗೂ ಅದೇ ಹೇಳ್ತಿರೋದು ಕಣೆ. ಯಾವ್ಯಾವ ಗೊತ್ತು ನಮ್ ಕಿವಿಗೆ ಹೇಳು, ನಾ ಹೇಳ್ಬಿಡ್ತೀನಿ. ಅವ್ರು ತಿಳ್ಕೊಳಕ್ಕೂ ಮೊದ್ಲೇ, ಸರಿನಾ? ಹ್ಞೂ ಸರಿ ದಿವ್ಯಾಕ್ಕ, ಅದನ್ನೇ ಮಾಡೋಣ ಬಾ. ನಾವಂತೂ ಸೋಲದೇ ಬೇಡಪ್ಪ. ಹಳೆ ಕಾಲದವ್ರಿಗಿಂತ ಈಗಿನ ಕಾಲದವ್ರೆ ಹಾಡುಗಳು ಚೆನ್ನಾಗಿ ಕಲ್ತಿರೋದು ಅಂತ ತೋರಿಸ್ಕೋಣ, ಸರಿನಾ?
ಅನ್ ತ ಕ್ಷ ರಿ ಯ ರಿಂದ್ ದ ಪ್ರ ರಂ ಬ ವ ಗು ತ ದೇ. ಓ, ನಮಗೆ ಬಂತಪ್ಪ ದೇ ಅನ್ನೋದು. ಈಗ ಹೇಳ್ತೀವಿ ನಾವು ಹಾಡು ನೋಡಿ. ಅಜ್ಜಿ, ದೇ ಬಂದಿದೆ. ದೇವಿಂದ ಯಾವ್ದಾದ್ರು ಹಾಡು ಹೇಳಿ ಅಜ್ಜಿ.
ದೇವರ ವರವನ್ನು ಕೊಟ್ರೆ ನಾನಿನ್ನೇ ಗೌರವೆ ಚೆಲುವೆ.
ನೋಡ್ರಪ್ಪ, ನಿಮಗೆ ವೇ. ಹ್ಞೂ ಸರಿ, ಮಾಡ್ಕೊಳ್ಳಿ, ವಾನೇ ಮಾಡ್ಕೊಳ್ಳಿ.
ವಾರ ಬಂತಮ್ಮ, ಗುರುವಾರ ಬಂತಮ್ಮ, ರಾಯರ ನೆನೆಯಮ್ಮ, ಗುರುನ ರಾಯರ ನೆನೆಯಮ್ಮ. ನಿಮ್ಗೆ ಮನಸಾರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ತಿ ನಿಮ್ಗೆ.
ಹ್ಞೂ, ನಿಮ್ಗೆ ಯಾವ ಹಳೆ ಸಂಗಳು ಗೊತ್ತಿಲ್ಲಲ್ಲ, ಅದಕ್ಕೆ ತೀ ತಾ ಅಂತೀರ. ತಾನೇ ತಕೊಳ್ಳಿ ಆಯ್ತು. ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಚೂರಿ ಚಿಕ್ಕಣ್ಣನ ಕೈಲಿ ತಗಲಾಕೊಂಡೆ. ನೋಡ್ರಮ್ಮ, ಡೇ ಡಾ ಯಾವ್ದಾರು ಆಡಿ. ಡುಮ್ ಡುಮ್ ಡೋಲ್ ರಾಕಂಡೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್. ತ್ರಿಪುರ ಸುಂದರಿ ಬಾರಿಣಿ ಅಸಮಣೆಗೆ, ಮದುವೆರ ಮುಗಿದರೆ ರಾತ್ರಿಯೇ ಮೆರವಣಿಗೆ, ನಡಿ ನಡಿ ಮೆಲ್ಲಗೆ, ದುಂಡು ದುಂಡು ಮಲ್ಲಿಗೆ. ಗೆ ಇಲ್ಲಗ ಯಾವ್ದಾರ ಆಡಿ.
ಗರನೆ ಗರ ಗರನೆ ತಿರುಗಿ ನೀ ಗರನೆ ನಿನ್ನ ನೋಡಿ ತರುಣಿ. ನಾ ನಾ ಇಲ್ಲ ನಾ ನಾಳೆ ಯಾವ ಸಾಂಗು ಇಲ್ಲ, ನಾನೇ ಕೊಡ್ತೀವಿ ನೋಡಿ. ನನ್ನಲ್ಲೂ ನಿನ್ನಲ್ಲೂ ನಿನ್ನಲ್ಲೂ ನನ್ನಲ್ಲೂ ಒಂದೇ ಉಸಿರಾಟ. ನೋಡಮ್ಮ, ಟ.
ಅತ್ತೆ, ಬೇಗ ಜ್ಞಾಪಿಸ್ಕೊಂಡು ಹೇಳಿ, ಟಾಯಿಂದ ಯಾವ ಸಂಗಿದೆ? ಅಕ್ಕ, ನೀವಾದ್ರೂ ಹೇಳಿ ಅಕ್ಕ.
ಬಂತು ಬಂತು ಬಂತು, ಗ್ಯಾಪ್ ಬಂತು, ನಾನೇ ಹೇಳ್ತೀನಿ ರೀ. ಟಗರು ಬಂತು ಟಗರು, ಇದು ಈ ಊರ ಟಗರು, ಜೋರಾಗಿ ಇದರ ಹೆಸರು ಹೇಳ್ಬೇಡ ಕಣೋ ಟಗರು. ರು ಇಲ್ಲ ರಾ.
ರಾಜ ರಾಣಿಯಂತೆ ನಾನು ನೀನು, ಹಾಲು ಜೇನಿನಂತೆ ನೀನು ನಾನು. ನಾ ಇಲ್ಲನು.
ನನ್ನಲ್ಲೂ ನಿನ್ನಲ್ಲೂ ನಿನ್ನಲ್ಲೂ ನನ್ನಲ್ಲೂ ಒಂದೇ ಉಸಿರಾಟ, ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ತಕ್ಕದಿಮ್ಮಿತ
ತಾರಕ ತಾರಕ, ಸೂಜಿಯಾಗಿ ನೀ ಮುಂದೆ, ದಾರಾಗಿ ನಿನ್ನ ಹಿಂದೆ. ದ. ಹ್ಞೂ ಸರಿ ತಗೊಳ್ಳಿ, ನಿಮ್ಗೆ ಹಾಡಕ್ಕೆ ಬರಲ್ಲ ಅಂತ ನಮಗೆ ಗೊತ್ತು.
ಅರ್ಥ ಮಾಡ್ಕೊಳ್ಳಿ.
ಅಯ್ಯೋ, ಈಗ ಜಗಳ ಮಾಡ್ಕೊಂಡು ಕೂರೋದೇನಿಲ್ಲ, ದಾನೋ ದೂನೋ ತಗೊಂಡು ಆಡಿ ಬೇಗ ಬೇಗ, ನಮ್ಗಿನ್ನ ಕೆಲಸ.
ದೂರದ ಊರಿಂದ ಹಮ್ಮೀರ ಬಂದ, ಚಕ್ಕರೆ ಸೀರೆ ತಂದ, ನಿನ್ನಲ್ಲಿ ಇಟ್ಟಿನಿ ನನ್ನ ಗಂಧ, ಜೋಪಾನ ಜಾಣೆ ಅಂದ, ಎದೆ ತಾಳ ತಪ್ಪೋಯ್ತು, ಮನಸ್ಸೆಲ್ಲ ಕಳೆದೋಯ್ತು. ತಾ ಇವತ್ತು ತುಂತುರು ಅಲ್ಲಿ ನೀರ ಹಾಳಿ, ಕಂಪನ ಅಲ್ಲಿ ನೀರ ಚಾಳಿ, ತುಂತುರು ರಾಯಿಲರು. ಏನ್ ಗುಂಡಜ್ಜಿ, ಆಡಕ್ ಬಂದಿಲ್ಲ ಅಂದ್ರೆ ಯಾವ್ದಾವ್ದೋ ಸೇರ್ಸ್ ಆಡ್ಬಿಡೋದ? ಮೊದಲನೇ ಲಿರಿಕ್ಸ್ ಮಾತ್ರ ಹೇಳ್ತಿದ್ಯಾ, ಮುಂದಿದ್ದೆಲ್ಲ ಯಾವ್ದಾವ್ದೋ ಹೇಳ್ತಿದ್ಯಾ? ನಿಂಗೆ ಯಾಕಮ್ಮ ಹಾಡ್ ಹೇಳ್ತಿದ್ದೆ ತಾನೆ, ಹೇಳು. ರಾಯಿಲರು ಹೇಳಿ ಈಗ. ರಂಬ ಬೇಡ ಜಂಬ, ರಂಬ ಗಿಂಬ ಇಲ್ಲ ಜಂಬ, ಮೂರು ಕಾಸಿನ ಕುದುರೆ.
ರುಕ್ಕಮ್ಮ ರುಕ್ಕಮ್ಮ, ನೂರು ನೂರು ಔಡ್ಕೇರಿ ಸುತ್ತಿ ಬಂದೆ ರುಕ್ಕಮ್ಮ, ನೂರರಲ್ಲೂ ನಮ್ಮ ಊರೇ ಮೇಲಮ್ಮ. ಹೇ ರುಕ್ಕಮ್ಮ, ಹೇ ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ. ನಾನು ಹುಟ್ಟಿದ ಈ ನಾಡು, ಮಾತು ಕಲಿತ ತವರೂರು, ಜೀವ ನೀಡು ಅಂದರು ನೀಡುವೆ. ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ. ಮ. ಹ್ಞೂ ಸರಿ ತಗೊಳ್ಳಿ ತಗೊಳ್ಳಿ, ಇದು ಸೇರಿ ಒಂದು 10 ಸಾರಿ ಹೇಳಿದ್ರೆ ಯಾವ್ದಾರು ತಗೊಂತೀವಿ ಅಂತೇಳಿ.
ಇದಂತೂ ನಿಂಗೆ ಚೆನ್ನಾಗಿ ಸೂಟ್ ಆಗುತ್ತಮ್ಮ ಸಾಂಗು. ಹೌದು ಕಣೆ, ಮುತ್ಕೊಡೋಳು ಬಂದಾಗ ನನ್ನ ಮಗ ತುತ್ಕೊಟ್ಟೋಣ ಮರ್ತ್ಕೊಂತಾನ. ಅದು ನಿಂಗೂ ಗೊತ್ತು ತಾನೆ, ನಿಂಗೂ ಮಕ್ಳವ, ನಿಂಗೂ ಅನುಭವಿಸ್ತೀಯ, ಸುಮ್ಕುಂದ್ರು. ಹೌದು, ನನ್ಗೂ ಮಕ್ಳಿದಾವೆ ಇಲ್ಲ ಅಂತ ಹೇಳ್ತಿಲ್ಲ, ನಿಮ್ ತರ ಕಲಿಸ್ಬಾರ್ದು ಅಂತಾನೆ ನಾನು ನನ್ನ ಮಕ್ಕಳನ್ನ ಆ ಶೈಲಿ ತೋರಿಸ್ತಿರೋದು. ನಿಮ್ ತರ ಕಲ್ಚರ್ ಕಲ್ಸ್ಬಿಟ್ರೆ ಏನಿಲ್ಲ, ನನ್ನ ಮಕ್ಕಳು ಹಾಳಾಗೋಗ್ತಾರೆ. ಏನೇ ಈ ತರ ಜಗಳ ಮಾಡ್ತೀಯಾ? ಏನೋ ಮಾತಾಡ್ಕೊಂತ ಕೂತಿದ್ರೆ ನೀನ್ ಈ ತರ ನನ್ನ ಜೊತೆ ಜಗಳ ಮಾಡ್ತೀಯಾ? ಏನಪ್ಪ ಇವರು ಹಾಡು ಹೇಳ್ತೀನಿ ಅಂತೇಳಿ ಈ ತರ ಜಗಳ ಮಾಡ್ತಾವ್ರೆ.
ಯಪ್ಪ, ಇದು ದೊಡ್ಡ ಜಗಳನೇ ನಡೆಯಂಗೈತೆ, ಫಸ್ಟು ಸೈಡಲ್ಲಿ ನಿಂತ್ಕೊಂಡ್ಬಿಡ್ಬೇಕಪ್ಪ.
ಹೌದೌದಮ್ಮ, ಏನ್ ನೋಡ್ಕೊಂತಿದ್ಯೋ? 24 3 ತಾಸು ಎಸಿ ಉರ್ದಂಗೆ ಉರಿಯುತ್ತಾ, ಆನಿದಂಗೆ ಇರುತ್ತಾ? ದಿನ ತಿಂಗಳಿಗೆ 300 ರೂಪಾಯಿ ಕರೆಂಟ್ ಬಿಲ್ ಬರ್ತಿದ್ದು 1000 2000 ಬರಕತ್ತೈತಿ. ಇಂಥದ್ರಾಗ ಏನ್ ನನ್ ದಬಾಕ್ತೀಯ? ನಮ್ಮ ಮನೆ ಹಾಳು ಮಾಡಿ ಮಡಗ್ಬಿಟ್ಟಿದ್ಯಾ ನಿನ್ನಂತೋಳು ಬಂದು.
<laughs>
ನಾನು ಹೀಗೆ ಕಣೆ ಮಾತಾಡೋದು. ಕೇಳಕ್ ಇಷ್ಟಿಲ್ಲ ಅಂದ್ರೆ ಹೋಗ್ತಾ ಇರು ಸುಮ್ನೆ. ದಿವ್ಯಾ, ಸುಮ್ನೆ ಹೋಗ್ಬಿಡೆ. ನಿಮ್ಮ ಅತ್ತೆ ಇವತ್ತು ಓಟೋರ್ನ ಹೆಂಗ್ ಎತ್ತಿಸ್ಬಿಟ್ಲು ನೋಡಿ ತಾನೆ. ಫಸ್ಟ್ ಓಡೆ ಇಲ್ಲಿಂದ, ಏನಾರು ಮಾತಾಡ್ಕೊಂಡು ಏನಾರು ಸಮಾಧಾನ ಮಾಡಿ ಓಡೋಗೆ. ಇಲ್ಲ ಅಂದ್ರೆ ಆಯಮ್ಮ ನಿನ್ನ ತೆಗೆದು ಬಿಟ್ಟಳು. ಅಯ್ಯೋ ಪಾಪ, ಈ ಹುಡುಗಿ ಮನಸ್ಸನ್ನ ನಾನೇ ಅರ್ಥ ಮಾಡ್ಕೊಂಡಿಲ್ಲ ಅನ್ಸುತ್ತೆ. ಪಾಪ, ಈ ತರ ಹತ್ಕೊಂಡು ಹೋಗ್ಬಿಡ್ತಲ್ಲ ಈ ಹುಡುಗಿ. ಹೊಟ್ಟೆ ಉರಿಯುತ್ತಪ್ಪ ನಮ್ಮ ಮನೆ ಸೊಸೆ ಹಿಂಗ್ ಹತ್ರ. ಏನೇ ಆಗ್ಲಿ, ಎಲ್ಲಾರು ಒಂದೇ ತರ ಇರಲ್ಲ, ಐದು ಬೆರಳು ಒಂದೇ ತರ ಇರಲ್ಲ. ನಾನೇ ಅರ್ಥ ಮಾಡ್ಕೊಬೇಕಿತ್ತು. ಪಾಪ, ನನ್ನ ಸೊಸೆ ಈ ತರ ಹತ್ಕೊಂಡು ಹೋಗ್ಬಿಟ್ಲಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.